ಸ್ನೇಹಿತರೆ ನೋಡಿ, ಇವತ್ತು ನಾನು ರೂಮಲ್ಲಿ ಕುತ್ಕೊಂಡಿದ್ದೆ. ಆವಾಗ ನಮ್ಮ ಮೇಡಮ್ ಫೋನ್ ಬರುತ್ತೆ. ನಾನು ಫೋನ್ ಪಿಕ್ ಮಾಡಿದಾಗ ಅವ್ರು ಹೇಳ್ತಾರೆ, ಡೋರ್ ಹತ್ರ ಬಾ. ನಾನು ಡೋರ್ ಹತ್ರ ಬಂದು ನೋಡಿದ್ರೆ ಇಲ್ಲಿ ಖರ್ಜೂರ ಮಡಗಿದ್ರು, ಡಟ್ಸು. ಇದು ಒಂದು ಸ್ವಲ್ಪ ಹಸಿದಿದೆ, ಒಂದು ಸ್ವಲ್ಪ ಬಲ್ತಿರೋದಿದೆ. ಆದರೆ ಇದು ತಿನ್ನಲಿಕ್ಕೆ ಬಹಳ ಟೇಸ್ಟಿಯಾಗಿರುತ್ತೆ. ಈಗ ಇಲ್ಲಿ ಸೌದಿಯಲ್ಲಿ ಅದು ಖಜೂರದ್ದು ಸೀಸನ್ ನಡೀತಾ ಇದೆ. ಅದರಲ್ಲಿ ಬೇಕಾದಷ್ಟು ಸಿಗುತ್ತೆ. ಆದರೆ ಇದು ತಿನ್ನಕ್ಕೆ ಭಾಳ ಚೆನ್ನಾಗಿರುತ್ತೆ. ಫ್ರೆಶ್ ಕೂಡ ಇದೆ. ನಾನು ಎತ್ಕೊಂಡು ನನ್ನ ರೂಮಿಗೆ ಬಂದ್ಬಿಡ್ತೀನಿ. ಬಂದು ಇದೆಲ್ಲ ನೋಡ್ತೀನಿ, ಭಾಳ ಜಾಸ್ತಿ ಇರುತ್ತೆ. ಮತ್ತು ನಾನು ಇದೆಲ್ಲ ಎತ್ತಿ ಒಂದು ಸ್ವಲ್ಪ ಡಿವೈಡ್ ಮಾಡಿಬಿಟ್ಟು ನನ್ನ ಫ್ರೆಂಡ್ಗಳಿಗೂ ಕೊಡೋಣ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀನಿ. ಆಮೇಲೆ ನೋಡಿ, ಅದರಲ್ಲಿ ಒಂದು ಎತ್ತಿ ತಿಂತೀನಿ ನಾನು. ಟೇಸ್ಟಿ ಅಂದರೆ ಟೇಸ್ಟಿ ಇರುತ್ತೆ, ಮುದ್ದೆ ಇದ್ದಂಗಿದೆ ಇದು. ನಾನು ತಿನ್ನಿದ್ರೆ ನನಗೆ ಭಾಳ ಸಂತೋಷ ಆಯಿತು ತಿಂದಿದ್ದು, ಅಷ್ಟೊಂದು ಚೆನ್ನಾಗಿದೆ ಇದು ನಾನು ತಿಂದಿರೋದು. ಆಮೇಲೆ ಇದೆಲ್ಲ ನೋಡ್ಬಿಟ್ಟು ನಾನು ಪ್ಯಾಕ್ ಮಾಡೋಣ ಅಂದ್ಬಿಟ್ಟು ನಾನು ಪ್ಯಾಕಿಂಗ್ ಕಡೆ ಹೊರಡ್ತೀನಿ. ನೋಡಿ, ಇದೆಲ್ಲ ನಾನು ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. 6-7 ಕವರ್ ಮಾಡಿಬಿಟ್ಟು ಎಲ್ಲರಿಗೂ ಹಂಚ್ಬಿಡೋಣ ಫ್ರೆಂಡ್ಸ್ಗಳಿಗೆ. ಯಾಕಂದರೆ ಅಷ್ಟೊಂದು ಮಡ್ಕೊಂಡು ನಾನು ತಿನ್ಲಿಕ್ಕೂ ಆಗಲ್ಲ. ಅದಕ್ಕೋಸ್ಕರ ಎಲ್ಲರಿಗೂ ಹಂಚ್ಬಿಡೋಣ ಅಂದ್ಬಿಟ್ಟು ಎಲ್ಲರಿಗೂ ಪ್ಯಾಕ್ ಮಾಡ್ತೀನಿ. ನನಗೋಸ್ಕರ ಒಂದು ಸ್ವಲ್ಪ ಎತ್ ಮಡ್ಕೊಂಡಿರ್ತೀನಿ ನಾನು, ನಂಗೆ ಮತ್ತೆ ಸಿಗುತ್ತೆ, ಆದರೂ ಒಂದು ಸ್ವಲ್ಪ ಮಡಗಿರ್ತೀನಿ. ಇನ್ನು ಮಿಕ್ಕಿದೆಲ್ಲ ನನ್ನ ಫ್ರೆಂಡ್ಸ್ಗಳಿಗೆ ತಗೊಂಡೋಗಿ ಕೊಟ್ಬಿಡೋಣ ಅಂದ್ಬಿಟ್ಟು ನಾನು ಪ್ಯಾಕ್ ಮಾಡ್ಕೊಂಡು ಹೊರಟೆ. ನೋಡಿ, ಇದೆಲ್ಲ ನಾನು ಪ್ಯಾಕ್ ಮಾಡ್ಕೊಂಡು ಮೊದಲು ನನ್ನ ಮುಂದ್ಗಡೆ ಇರೋರ್ ಫ್ರೆಂಡ್ಸ್ಗೆ ತಗೊಂಡೋಗಿ ಕೊಡೋಣ ಅಂತ ಅಲ್ಲಿಗೆ ತಗೊಂಡೋಗ್ತಾ ಇದ್ದೀನಿ. 3-4 ಕವರು ಅವ್ರಿಗೆ ತಗೊಂಡೋಗಿ ಕೊಡ್ತೀನಿ. ಅದಾದಮೇಲೆ ಇನ್ನು ಮಿಕ್ಕಿರೋದು ಇನ್ನು ಬೇರೆ ಫ್ರೆಂಡ್ಸ್ ಅವರೇ ನನ್ನ ಹಿಂಭಾಗದಲ್ಲಿ, ಅವ್ರಿಗೆ ತಗೊಂಡೋಗಿ ಕೊಡ್ತೀನಿ. ಮತ್ತು ನೋಡಿ, ಇಲ್ಲಿ ಬಂದೆ ನಾನು. ಇಲ್ಲಿ ಒಬ್ರು ನನ್ನ ಫ್ರೆಂಡ್ ಅವರೇ, ಇವ್ರು ಬಂದು ಹೈದರಾಬಾದ್ ಕಡೆ ಅವರು. ಇವ್ರ ರೂಮಲ್ಲಿ ಆರಾಮಾಗಿ ಕುತ್ಕೊಂಡಿರ್ತಾರೆ. ಇವ್ರಿಗೆ ಕೊಡ್ತೀನಿ. ಕೊಟ್ಬಿಟ್ಟು ಇನ್ನೊಬ್ಬನ್ಗೆ ಇವ್ರಿಗೂ ಕರಿತೀನಿ. ಇವನು ಗುಜರಾತ್ದವನು, ಕವರ್ ನೋಡ್ಬಿಟ್ಟು ಓಡ್ ಬರ್ತಾನೆ. ಆಮೇಲೆ ನಾನು ಇಲ್ಲಿ ಇನ್ನೊಬ್ರು ಅವ್ರು ಒಂದ್ ಸ್ವಲ್ಪ ವಯಸ್ಸಾಗಿರೋರು ಇವರು. ವಯಸ್ಸಂದ್ರೆ ಅಷ್ಟೊಂದು ವಯಸ್ಸಾಗಿಲ್ಲ, ಆದ್ರೆ ಇವ್ರ ಹತ್ರ ಬಂದ್ರೆ ಇವ್ರು ಯಾವಾಗ್ಲೂ ಮಲ್ಕೊಂಡಿರ್ತಾರೆ. ಈಗ ಸ್ಕೂಲ್ ರಜಾ ನಡೀತಾ ಇದೆ ಅಲ್ಲ, 3 ತಿಂಗಳಿಂದ ನಡೀತಾ ಇದೆ. ಅದರಲ್ಲಿ ಯಾವಾಗ ಬಂದ್ರು ಮಲಗಿರ್ತಾರೆ ಇವರು. ಇವ್ರಿಗೆ ಎಬ್ರಿಸ್ತೀನಿ, ಕೇಳ್ತೀನಿ. ನೋಡಿ, ಈಗ ನಮ್ಗೆಲ್ಲ ಸಂಜೆ ಆಗ್ತಾ ಇದೆ, ನಿಮ್ಗೆ ಬೆಳಗ್ಗೆ ಆಗ್ತಾ ಇದೆ. ನಮ್ಗೆಲ್ಲ ಸೂರ್ಯ ಮುಳುಗ್ತಾ ಇದೆ, ನಿಮ್ಗೆ ಸೂರ್ಯ ಎದೊಳ್ತಾ ಇದೆ. ಎದ್ ಬನ್ನಿ ಆಚೆ ಬಂದು ಸೂರ್ಯ ನೋಡಿ ಹೆಂಗಿದೆ ಅಂತ ಕೇಳ್ತೀನಿ. ಇವ್ರು ನೈಟ್ ಮಲ್ಗಿರೋದು 3-4 ಗಂಟೆಗೆ ಮಲ್ಗವ್ರೆ. ಈಗ ಸಂಜೆ 5, 5:30 ಆಗ್ತಾ ಇದೆ ಈಗ. ಅಲ್ಲಿವರೆಗೂ ಮಲ್ಗೋರು ಇವರು. ಊಟ ಇಲ್ಲ, ನಾಷ್ಟ ಇಲ್ಲ, ಏನೂ ಇಲ್ಲ. ಅದಾದ್ಮೇಲೆ ಇವ್ರು ಕೊಟ್ಬಿಟ್ಟು ನಾನು ಇನ್ನೊಬ್ಬ ಫ್ರೆಂಡ್ ಹತ್ರ ಬರ್ತೀನಿ. ಇವ್ನು ಇರಲ್ಲ, ಇವ್ನು ಡ್ಯೂಟಿಗೆ ಹೊಂಟೋಗಿರ್ತಾನೆ. ಅದಕ್ಕೋಸ್ಕರ ಇವ್ನ ಡೋರಲ್ಲೇ ನಾನು ತಗ್ಲಾಕ್ಬಿಟ್ಟು ಅಲ್ಲಿಂದ ಬಂದ್ಬಿಡ್ತೀನಿ ನನ್ನ ರೂಮ್ಗೆ. ನನ್ನ ರೂಮ್ ಬಂದಾದ್ಮೇಲೆ ನೋಡಿ, ಇದೆಲ್ಲ ನಮ್ದು ಹಳೆ ಚಪಾತಿಗಳಿದು. ಆ ಹಳೆ ಚಪಾತಿ ಅಂದ್ರೆ ನಾವು ತಿಂದು ಇನ್ ಮಿಕ್ಕಿರ್ತದಲ್ಲ, ಆ ಚಪಾತಿಗಳಿದು. ಇದೆಲ್ಲ ನಾನು ತಕೊಂಡೋಗಿ ಒಂದು ಬಾಕ್ಸ್ ಇರುತ್ತೆ, ಆ ಬಾಕ್ಸಲ್ಲಿ ಹಾಕ್ಬಿಡ್ತೀವಿ. ಯಾಕಂದ್ರೆ ಆ ಬಾಕ್ಸಲ್ಲಿ ಹಾಕ್ಬಿಟ್ರೆ ಬಿಸಾಕಕ್ ಹೋಗಲ್ಲ. ಆ ಬಾಕ್ಸಲ್ಲಿ ಹಾಕಿದ್ರೆ ಅದೆಲ್ಲ ಎತ್ಕೊಂಡೋಗಿ ಕುರಿಗೆ, ಹಸುಗೆ ಅದಕ್ಕೆಲ್ಲ ತಿನ್ಸ್ತಾರೆ, ಅದೆಲ್ಲ ತಿಂತದೆ. ಅದಕ್ಕೆ ನಾನು ತಗೊಬಂದು ಇಲ್ಲಿ ಹಾಕ್ತೀನಿ. ನಮ್ಮ ಚಾನಲಲ್ಲಿ ನೀವೆಲ್ಲ ಹೊಸಬ್ರಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಲೈಕ್ ಮಾಡಿ. ಮತ್ತೆ ನೋಡಿ, ನಾನೆಲ್ಲ ಇದು ಹಾಕ್ಬಿಟ್ಟು ನಾನು ಹೊರಟ್ಬಿಡ್ತೀನಿ. ಇವತ್ತಿನ ಬ್ಲಾಗಲ್ಲಿ ಇಷ್ಟೇ, ಮತ್ತೆ ಸಿಗೋಣ.